ನಮಸ್ಕಾರ ವೀಕ್ಷಕರೇ, ಮಲ್ನಾಡ್ ಟಿವಿಯ ಚುನಾವಣಾ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಪ್ರಜ್ವಲ್ ಅತ್ತಾವರ್. ಇವತ್ತು ನಮ್ಮೊಂದಿಗಿದ್ದಾರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಯುತ ಕೆ Jayaprakash Hegde ಅವರು. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನೇರವಾಗಿ ವಿಷಯಕ್ಕೆ ಬರೋಣ. ಈಗ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳಿವೆ, ಪ್ರಚಾರ ಭರದಿಂದ ಸಾಗ್ತಾ ಇದೆ. ನೀವು ಹೋದಲ್ಲಿ ಯಾವ ರೀತಿಯ ಒಂದು ಸ್ಪಂದನೆ ಸಿಗ್ತಾ ಇದೆ, ಪ್ರಚಾರ ಹೇಗೆ ಸಾಗ್ತಾ ಇದೆ ಸರ್?
ಪ್ರತಿಕ್ರಿಯೆ ಒಳ್ಳೆ ಬರ್ತಾ ಇದೆ. ಜನ ಕೇವಲ ಸಭೆಗೆ ಬರೋದು ಮಾತ್ರ ಅಲ್ಲ, ಬಂದಾಗ ನಾನು ಹಿಂದೆ ಏನೇನು ಕೆಲಸ ಮಾಡಿದ್ದೆ, ಅವ್ರಿಗೆ ಸಹಾಯ ಮಾಡಿದ್ದೆ, ಅದನ್ನು ನೆನಪು ಮಾಡ್ಕೊಂಡು ಬಂದು ಹೇಳ್ತಾ ಇದ್ದಾರೆ. ಅದರಿಂದ ಕೊನೆ ಪಕ್ಷ ನನಗೆ ಖುಷಿಯಾದದ್ದು ಜನರ ಸ್ಪಂದನೆ ಇದೆಯಲ್ಲ, ಅದಕ್ಕಿಂತ ಖುಷಿ ಬೇರೆ. ಯಾಕಂದರೆ ಯಾವಾಗಲೂ ಸಹಾಯ ಮಾಡಿದ್ದನ್ನು ಇವತ್ತು ನೆನಪಿಟ್ಕೊಂಡು ಹೇಳ್ತಾರಲ್ಲ, ಅದಕ್ಕಿಂತ ಖುಷಿ ಬೇರೆ ಯಾವುದೂ ಇಲ್ಲ.
ಇವಾಗ ನಿಮ್ಮ ಲೋಕಸಭಾ ಕ್ಷೇತ್ರದ ಒಂದು ಪರಿವರ್ತಿಯಲ್ಲಿ ಇವಾಗ 8, ಒಂದು 4 ಚಿಕ್ಕಮಗಳೂರು, 4 ಉಡುಪಿ, 4ರಲ್ಲಿ ಕಾಂಗ್ರೆಸ್, 4ರಲ್ಲಿ BJP ಇದೆ. ಹಾಗಾಗಿ 50-50 ಆ ಥರ ಇದೆ. ಈ ಮತಗಳನ್ನು ನೀವು ಯಾವ ಥರ ತುಲನೆ ಮಾಡಿ ನಿಮಗೆ ಈ ಸತಿ ಈ ಚುನಾವಣೆ ಒಂದು ಫೇಸ್ ಮಾಡಬಹುದು?
ಅಸೆಂಬ್ಲಿ ಎಲೆಕ್ಷನಿಗೂ ಪಾರ್ಲಿಮೆಂಟಿಗೂ ಭಾಳ ವ್ಯತ್ಯಾಸ ಇದೆ. ಯಾಕಂದರೆ ನಾನು ಬೈ ಎಲೆಕ್ಷನ್ ಗೆದ್ದಾಗ 2012ರಲ್ಲಿ ಕಾಂಗ್ರೆಸ್ ಇದು ಒಂದೇ ಇದ್ದದ್ದು, BJPದು 7 ಇತ್ತು. ಹಾಗಾಗಿ ಪ್ರತಿ ಚುನಾವಣೆಯು ಒಂದೇ ಥರ ಹೋಗ್ತದೆ ಅಂತ ಮತದಾರರ ಚಿಂತನೆ ಬದಲಾಗ್ಬೋದು, ಅಭ್ಯರ್ಥಿ ಮೇಲೂ ಬದಲಾಗ್ಬೋದು, ಇಶ್ಯೂಸ್ ಮೇಲೂ ಚೇಂಜ್ ಆಗ್ಬೋದು. ಹಾಗಾಗಿ ನಮ್ಮ ಪ್ರಯತ್ನದ ಮೇಲೆ ಹೋಗ್ತದೆ ಅದು. ನಾವು ಜನಾಭಿಪ್ರಾಯ ಹೇಗೆ ಮೂಡ್ತದೆ ಅದು ಮತಕ್ಕೆ ಪರಿವರ್ತನೆ ಆದಾಗ ಚುನಾವಣೆ ಫಲಿತಾಂಶ ಸಿಗ್ತದೆ.
ಈಗ ಚುನಾವಣೆಯ ವಿಷಯಕ್ಕೆ ಬರುವಾಗ ಈ ಪ್ರಣಾಳಿಕೆಗಳಿರುತ್ತವೆ. ಸೊ ಇವಾಗ BJP ಪಕ್ಷದವರ ಪ್ರಣಾಳಿಕೆ ಏನಂದರೆ ಒಂದೇ, ಯಾವಾಗ ನೋಡಿದರೂ ಜನಗಳು ಹೇಳ್ತಾರೆ ಮೋದಿ ಕಿ ಗ್ಯಾರಂಟಿ ಅಂತ. ಮೋದಿ ಕಿ ಗ್ಯಾರಂಟಿ ವರ್ಸಸ್ ಈಗ ಕಾಂಗ್ರೆಸ್ ಗ್ಯಾರಂಟಿ. ಈಗ ಕಾಂಗ್ರೆಸ್ ಕೂಡ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟು ಜಯಬೇರಿ ಗಳಿಸಿದೆ. ಇನ್ನೊಂದು ಪ್ರಣಾಳಿಕೆ ಕೂಡ ನಿಮ್ಮ ಸೆಂಟ್ರಲಿಂದ ಬಿಡುಗಡೆ ಮಾಡಿದ್ದಾರೆ. ಈ ಮೋದಿ ಗ್ಯಾರಂಟಿಯ ವರ್ಸಸ್ ಕಾಂಗ್ರೆಸ್ ಗ್ಯಾರಂಟಿ, ಇದು ಯಾವ ಥರ ಗೆಲ್ಬೋದಾ ಕಾಂಗ್ರೆಸ್ ಮೋದಿ ಗ್ಯಾರಂಟಿ ಎದುರು?
ನಾನು ರಾಜ್ಯ ಸರ್ಕಾರದ ಗ್ಯಾರಂಟಿ ಇಂಪ್ಲಿಮೆಂಟ್ ಆಗಿದೆ. ಚುನಾವಣೆ ಪೂರ್ವದಲ್ಲಿ, ಅಸೆಂಬ್ಲಿ ಚುನಾವಣೆ ಪೂರ್ವದಲ್ಲಿ ಹೇಳಿದ್ದು ಮಾತ್ರ. ಆಗ ಎಲ್ಲರೂ ಅದನ್ನು ನಂಬಿರಲಿಲ್ಲ. ಆಗ ಇಲ್ಲಿ ಕ್ಲೋಸ್ ಫೈಟ್ ಇತ್ತು, ಉಡುಪಿಯಲ್ಲಿ ಅದನ್ನು ಕಂಪ್ಲೀಟು ಒಪ್ಪಲಿಲ್ಲ. ಆದರೆ ಇವತ್ತು ಜಾರಿಗೆ ಬಂದಾಗಿದೆ, ಅದರಿಂದ ಜನ ಅದನ್ನು ಒಪ್ಪಿದ್ದಾರೆ. ಅದು ಮುಂದೆಯೂ ಅಲ್ಲಿ ಕೇಂದ್ರದಲ್ಲಿ ಬಂದರೆ ಈ ರೀತಿ ಕೊಡ್ಬೋದು ಅನ್ನುವಂಥ ನಂಬಿಕೆ ಬಂದಿದೆ ಜನರಲ್ಲಿ. ಅದರೊಟ್ಟಿಗೆ ನಾನು ಹಿಂದೆ ಸಂಸದನಾಗಿದ್ದಾಗ ಏನು ಕೆಲಸವನ್ನು ಮಾಡಿದ್ದೆ. ಇವತ್ತು ನಾನು ಸುಮಾರು ಕಡೆಗೆ ಹೋಗಿದ್ದೆ. ಎಲ್ಲ ಕಡೆಯಲ್ಲಿ ನಾನು ಮಲ್ಲಂದೂರು ರಸ್ತೆ ಮಾಡಿದ್ದು, ಮಾಕೋಡ್ ರಸ್ತೆ ಮಾಡಿದ್ದು, ಅಲ್ಲಿ ಅರಣ್ಯ ಒತ್ತುವರಿದು ಇದರ ಸಮಸ್ಯೆಗಳು, ಎನ್ಕ್ರೋಚ್ ಮಾಡಿದಂಥದ್ದು, ಸರ್ಫೇಸ್ ಆ್ಯಕ್ಟ್ ಸೆಕ್ಷನ್ 4 ಬಗ್ಗೆ ಚರ್ಚೆ ಮಾಡ್ತಾರೆ. ಇದನ್ನೆಲ್ಲ ಮಾಡುವಾಗ ಅವರ ಸಮಸ್ಯೆಗೆ ನಾವು ತಿಳ್ಕೊಂಡು ಸ್ಪಂದಿಸುವಂಥದ್ದು ಅದು ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಹಿಂದೆಯೂ ಸಭೆಗಳನ್ನು ಮಾಡಿದ್ದು ನಾವು. ಆಗ ನಾನು ಇಲಾಖೆ forest department, revenue department plus advocate general ಕರೆಸಿ ಒಂದ್ಸಲ ಚರ್ಚೆ ಮಾಡಿದ ನೆನಪಿದೆ. ಅದು that is regarding encroachment. ಇದು ಹೌದು, ಫಾರೆಸ್ಟ್ ಅಲ್ಲ, coffee plantation ಇದು.
ಫಾರೆಸ್ಟ್, coffee plantation.
Forest ಇದು ಸರ್ಫೇಸ್ ಆ್ಯಕ್ಟು. ಅದರಲ್ಲಿ ಈಗ ಜಿಒ ಇಶ್ಯೂ ಆಗಿದೆ, ಕೊಡಬೇಕು ಅಂತ. That was a suggestion ಅವತ್ತು ಕೊಟ್ಟಿದ್ದು. ನಂದು ಒಂದೇ ಅಭಿಪ್ರಾಯ ಇದ್ದದ್ದು, ಒಂದು ಕಾಫಿ ಗಿಡಗಳನ್ನು ಕಡಿದು ಪರಿಸರ ನಾಶ ಮಾಡೋದಕ್ಕಿಂತ ಅವ್ರು ಪರಿಸರ ಉಳಿಸೋದಲ್ಲ, ಪರಿಸರ ನಾಶ ಆಗ್ತದೆ. ಅದನ್ನೇ ಲೀಸಿಗೆ ಕೊಟ್ಟರೆ ಗೌರ್ಮೆಂಟಿಗೂ ಆದಾಯ ಆಗ್ತದೆ, ಮತ್ತು ಪರಿಸರ ಉಳಿಸಿದಾಗೂ ಆಗ್ತದೆ ಅನ್ನುವಂಥದ್ದೊಂದು ಅಭಿಪ್ರಾಯ ಇತ್ತು. ಈಗ ತೀರ್ಮಾನ ತಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ಯಾವುದೇ ಫಾರೆಸ್ಟ್ ಆ್ಯಕ್ಟ್ ಇದು ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡುವುದಿಟ್ಟು ಕೇಂದ್ರ ಸರ್ಕಾರದಲ್ಲಿ ತೀರ್ಮಾನ ಆಗಬೇಕಾಗ್ತದೆ. ಉಳಿದಂತೆ ಅವನ್ನೆಲ್ಲ ಚರ್ಚೆ ಮಾಡಬೇಕಾಗ್ತದೆ ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ, ಅರಣ್ಯ ಸಚಿವರು ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು ಚರ್ಚೆಯನ್ನು ಮಾಡಿ ಅದನ್ನು ಯಾವ ರೀತಿ ತೀರ್ಮಾನ ಬದಲಾವಣೆ ಮಾಡಬೇಕಾದ್ರೆ ಕೇಂದ್ರಕ್ಕೆ ಕಳಿಸಿದರೆ ಅದನ್ನು ಅಲ್ಲಿ ಸ್ವಲ್ಪ ಫಾಲೋ ಅಪ್ ಮಾಡಬೇಕು.
ಈಗ ಪಕ್ಷಗಳ ವಿಷಯಕ್ಕೆ ಬರೋದಾದರೆ 2014ರಲ್ಲಿ ನೀವು ಕಾಂಗ್ರೆಸ್ನಿಂದ ನಿಂತು ಸೋತ್ರಿ. ಸೊ ಅದನಂತರ 10 ವರ್ಷ ಏನು BJP ಆಡಳಿತ ನಡೆಸಿತು. ಅದಾದರೂ ಕೂಡ BJPಯಿಂದ ನಿಮಗೆ ಹಿಂದುಳಿದ ವರ್ಗಗಳ ಒಂದು ಅಧ್ಯಕ್ಷರಾಗಿ ನೇಮಕ ಮಾಡಿದರು. ಸೊ ಇದರಲ್ಲಿ ನಿಮಗೆ ರಾಜಕೀಯವಾಗಿ ಒಂದು ಪವರ್ ಇಲ್ಲದಿದ್ದರೂ ಈ ಹಿಂದುಳಿದ ವರ್ಗಗಳ ಒಂದು ಏನು ನಿಮಗೆ ಏನು ಆಯೋಗದ ಅಧ್ಯಕ್ಷ ಮಾಡಿದರು, ಈ ಹಿಂದುಳಿದ ವರ್ಗದ ಜನರಿಗೆ ನೀವು ಯಾವ ರೀತಿಯ ಒಂದು ಮನದಟ್ಟು ಮಾಡ್ಬೋದು, ನೀವು ಯಾವ ರೀತಿಯ ನಿಮ್ಮೊಂದು ರಿಪೋರ್ಟ್ ಕಾರ್ಡ್ ಅನ್ನು ಜನರಿಗೆ ಹೇಳ್ಬೋದು ಸರ್?
ಈಗ ನಾನು ಸರ್ಕಾರಕ್ಕೆ ವರದಿ ಕೊಟ್ಟಾಗಿದೆ. ನಾವು ಸರ್ಕಾರಕ್ಕೆ ವರದಿ ಕೊಟ್ಟ ಮೇಲೆ ಸರ್ಕಾರ ಅದನ್ನು ಒಪ್ಪುವವರೆಗೆ ನಾವು ಅದನ್ನು ಹೇಳಲಿಕ್ಕೆ ಬರೋದಿಲ್ಲ ಪಬ್ಲಿಕ್ನಲ್ಲಿ. ಸರ್ಕಾರ ಒಪ್ಪಿ ಆದ ಮೇಲೆ it comes to public domain.
ಆಗ ಅದರ ಬಗ್ಗೆ ಮಾಹಿತಿ ಅವರಿಗೆ ಬಂದು ಚರ್ಚೆ ಆಗಬೇಕು. ಈಗ ಚರ್ಚೆ ಆಗುವುದೇನೆಂದರೆ ಅದನ್ನು ಯಾರೂ ಓದದೆ ಚರ್ಚೆ ಮಾತ್ರ ಆಗ್ತಾಯಿದೆ ಬಿಟ್ಟರೆ, ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದಿಷ್ಟೇ, ಫಸ್ಟು ಸರ್ಕಾರ ಅದನ್ನು ಒಪ್ಪಿ ಅಥವಾ ಬಿಡುಗಡೆ ಇದು ಪಬ್ಲಿಕ್ಕಿಗೆ ಚರ್ಚೆಗೆ ಬಿಟ್ಟಾಗ ಎಲ್ಲರೂ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ಬೋದು. ಏನೋ ಅದರ ಬಗ್ಗೆ ಮಾಹಿತಿ ಇದ್ದರೆ ಚರ್ಚೆ ಮಾಡಬೇಡಿ ಅಂತ.
ಸರ್, ಇನ್ನೊಂದು, ಇವಾಗ ನಮ್ಮದು ಚಿಕ್ಕಮಗಳೂರು ಜಿಲ್ಲೆ ಪರ್ಟಿಕ್ಯುಲರ್ಲಿ ಇಲ್ಲಿ ಮಲೆನಾಡು, ಇಲ್ಲಿ ಕಾಫಿ ಮತ್ತು ಅಡಿಕೆ ಕೃಷಿ. ಸೊ ಈಗ ಇಲ್ಲಿ ಏನಾಗಿದೆ ಅಂದರೆ ಅಡಿಕೆಯ ಬೆಲೆಗಳು ಮೇಲೆ ಮೇಲೆ ಕೆಳಗೆ ಆಗ್ತಾ ಇದೆ. ಪ್ಲಸ್ ಇವಾಗ ಅಡಿಕೆ ಕಾಫಿ ಬೆಳೆಗಳು ಮೇಲೆ ಕೆಳಗೆ ಆಗ್ತದೆ, ಅಡಿಕೆಗೆ ಎಲೆ ಚುಕ್ಕಿ ರೋಗ, ಸುಮಾರು ಹಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ನೀವು ಏನಾದರೂ ಒಂದು ಅಧಿಕಾರಕ್ಕೆ ಬಂದರೆ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಯಾವ ಥರ ಮಾಡ್ಬೋದು ಅನ್ನೋ ಒಂದು ವಿಷನ್ ಇದೆಯಾ ಸರ್?
ನಾನು ಹಿಂದೆ ಸಹ ಅದೊಂದು ಹಳದಿಯಲ್ಲಿ ರೋಗ ಬಂದಾಗ ಅಂದು KV Thomas ಅವರು ಕೃಷಿ ಸಚಿವರಾಗಿದ್ದರು. ಅವರನ್ನು ಸಂಪರ್ಕ ಮಾಡಿ ಅವರು ಒಂದು ಇವರು ಗೋರಖ್ ಸಿಂಗ್ನ ಅಂತ ಸೆಕ್ರೆಟರಿ ಅಧ್ಯಕ್ಷ ಒಂದು ಸಮಿತಿಯನ್ನು ಕಳಿಸಿದರು. ಅವರು ಅಧ್ಯಯನವನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದರು. ಅದರಲ್ಲಿ ಒಂದು ಎರಡು ಅಂಶವನ್ನು ಸರ್ಕಾರ ಅಂದೇ ಜಾರಿ ಕೊಟ್ಟಿತ್ತು, ಅಂದರೆ ಪುನಶ್ಚೇತನಕ್ಕೆ ಒಂದು ಹೆಕ್ಟರಿಗೆ 15,000 ರೂಪಾಯಿ, 2 ಹೆಕ್ಟರಿಗೆ 30,000 ರೂಪಾಯಿಯನ್ನು ಕೊಟ್ಟು ಅದನ್ನೇ ಜಾರಿ ಮಾಡಿತ್ತು. ಇನ್ನೊಂದು, ಅಲ್ಲಿ ಅವರ ವರದಿಯಲ್ಲಿ ಹಳದಿಯಲ್ಲಿ ರೋಗ ಬಂದಂಥ ಅಡಿಕೆ ತೋಟದಲ್ಲಿ ಪುನಃ ಅಡಿಕೆ ಸಸಿ ಹಾಕಿದರೆ ಬೆಳೆಯುವುದಿಲ್ಲ, ಪರ್ಯಾಯ ಬೆಳೆಯನ್ನು ಹಾಕಬೇಕು ಅಂತ ಹೇಳಿದ್ದು. ನಾನು ಅದಕ್ಕೆ ಕಾಫಿ ಬೋರ್ಡ್ನವ್ರ ಹತ್ರ ಅಲ್ಲಿ ಆ ಮಣ್ಣನ್ನು ಇನ್ಸ್ಪೆಕ್ಷನ್ ಮಾಡಿ ಕಾಫಿ ಬೆಳೀಲಿಕ್ಕೆ ಆಗ್ತದ ಅಂತ ನೋಡಿ ಅಂತೇಳಿದ್ರೆ ಅವರು ರಿಪೋರ್ಟನ್ನು ಕೊಟ್ಟರು. ಕಡೆಗೆ ಕಾಫಿ ಬೋರ್ಡ್ನ ಒಂದು ಆಫೀಸನ್ನು ಅಲ್ಲಿ ಶೃಂಗೇರಿಯಲ್ಲಿ ಓಪನ್ ಮಾಡಿ, ಕೊಪ್ಪದಲ್ಲಿ ಓಪನ್ ಮಾಡಲಿಕ್ಕೆ ನಾನು ಹೇಳಿ ಅದು ಓಪನ್ ಆಗಿತ್ತು ಅವತ್ತು. ಉಳಿದಂತೆ ಪ್ರತಿ ಚುನಾವಣೆ ಬರುವಾಗ ಭಾರತೀಯ ಜನತಾ ಪಕ್ಷದವರು ಚರ್ಚೆ ಮಾಡ್ತಿದ್ರು, ಗೋರಖ್ ಸಿಂಗ್ ವರದಿ ಜಾರಿಗೆ ಬರಲಿಲ್ಲ, ಗೋರಖ್ ಸಿಂಗ್ ವರದಿ 10 ವರ್ಷ ಅವರೇ ಇದ್ರಲ್ಲ, ಜಾರಿಗೆ ತರ್ಬೋದಿತ್ತಲ್ಲ. ಅದೇ ನಾವು ಪುನಃ ಅಧಿಕಾರ ಸಿಕ್ಕಿದಾಗ ಒಂದು ಗೋರಖ್ ಸಿಂಗ್ ವರದಿಯನ್ನು ಜಾರಿಗೆ ತರುವಂಥದ್ದು, ಇನ್ನೊಂದು ಅಡಿಕೆ ಧಾರಣೆ ಬೆಲೆ, ಅದು 10,000 ಇತ್ತು ಕ್ವಿಂಟಲಿಗೆ. ನಾನು ಅಲ್ಲಿ ಡೆಲ್ಲಿಗೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಹೋದಾಗ ಒಂದು ದಿವಸ ಅನೂಪ್ ಪೂಜಾರ್ ಅಂತ ನಮ್ಮ ಮಂಗಳೂರಿನ DC ಇದ್ದರು. ಅವರಲ್ಲಿ director general of foreign trade ಆಗಿದ್ದರು. ಅವರ ಹತ್ರ ಕೂತು ಚರ್ಚೆಯನ್ನು ಮಾಡುವಾಗ ಹೀಗೆ ಸಮಸ್ಯೆ ಇದೆ, ಅಡಿಕೆ ಧಾರಣೆ ಮೇಲೆ ಹೋಗ್ತಾ ಇಲ್ಲ, ಏನು ಮಾಡೋದು ಕೇಳಿದಾಗ ಅವ್ರು ಹೇಳಿದರು, ಒಂದು ಕೆಲಸ ಮಾಡ್ತೇನೆ, ಡ್ಯೂಟಿ ಮ್ಯಾಕ್ಸಿಮಮ್ ಹಾಕಿ ಆಗಿದೆ, ಆದರೆ ಇಂಪೋರ್ಟ್ ಮಾಡುವ ಅಡಿಕೆ ಬೆಲೆ ಅಂದು 35 ರೂಪಾಯಿ ಇತ್ತು ಕೆಜಿ, ಅದನ್ನು ಒಂದು 70 ರೂಪಾಯಿ ಮಾಡಿ ನೋಡೋಣ ಅಂತ ಹೇಳಿದರು. ಅವರು 70 ರೂಪಾಯಿ ಮಾಡಿದರು, ಆದರೆ ಬೆಲೆ ಜಾಸ್ತಿ ಆಗಲಿಲ್ಲ. ಕಡೆಗೆ ಇನ್ನೊಂದು ಸಲಹೆಯನ್ನು ಕೊಟ್ಟರು. ಶರದ್ ಪವಾರ್ ಹತ್ರ ಚರ್ಚೆ ಮಾಡಿ ಅವರ ಕಚೇರಿಯಲ್ಲಿ ಒಂದು ಮೀಟಿಂಗನ್ನು ಕರೀಲಿಕ್ಕೆ ಹೇಳಿ, ನಾನು ಬರ್ತೇನೆ. ಅಲ್ಲ, ನಾನು ಬರಬೇಕಾದ್ರೆ ಆನಂದ್ ಶರ್ಮಾ ಅವರು ಬರಬೇಕು, ವಾಣಿಜ್ಯ ಸಚಿವರು ಬರಬೇಕಾಗ್ತದೆ, ಕಾಮರ್ಸ್ ಮಿನಿಸ್ಟ್ರು. ಅವರು ಬಂದಾಗ ನಾನು ಬರ್ತೇನೆ ಅಂತ ಹೇಳಿದರು. ನಾನು ಶರದ್ ಪವಾರ್ ಹತ್ರ ಅವ್ರ ಸದನದಲ್ಲಿ ರಿಕ್ವೆಸ್ಟ್ ಮಾಡಿದೆ, ಗಿವ್ ಮಿ ಲೆಟರ್ ಅಂತ ಹೇಳಿದರು, ಡೀಟೇಲ್ಸ್ ಬಂದು ಯಾಕೆ ಅಂತ. ನಾನು ಲೆಟ್ರ್ ಕೊಟ್ಟ ಕೂಡಲೇ ಅವ್ರು next day morning 11 o'clock in my office ಅಂತ ಮೀಟಿಂಗನ್ನು ಅರೇಂಜ್ ಮಾಡಿ, ನಾನು ಬೆಳಿಗ್ಗೆ ಹೋಗುವಾಗ ಎಲ್ಲ ಅವರ ಇಲಾಖೆ ಅಧಿಕಾರಿಗಳು, ಆನಂದ್ ಶರ್ಮಾ ಪ್ಲಸ್ ಅವರ ಇಲಾಖೆ ಅಧಿಕಾರಿಗಳು ಅಲ್ಲಿದ್ದರು. ನಾನು ಬ್ರೀಫ್ ಮಾಡಿದೆ ಏನೇನಾಗಿದೆ ಸಮಸ್ಯೆ ಅಂತ. ಆದ ಕೂಡಲೇ ನಾನು ಹೇಳಿದೆ, ಫರ್ದರ್ ಮೇ ಬಿ ಅನೂಪ್ ಪೂಜಾರ್ ಅವರು maybe he'll be able to give you some suggestions ಅಂತ ಹೇಳಿದೆ. ಅವರು ಹೇಳಿದರು, ನಮ್ಮ ಮಂತ್ರಿಗಳು ಒಪ್ಪಿದರೆ ಅದನ್ನು 70 ರೂಪಾಯಿ ಅದನ್ನು 110 ಮಾಡ್ತೇನೆ. ನಾನು ಹೇಳಿದೆ, ಅಷ್ಟು ಮಾಡಿದರೆ ಸಾಕಾಗೋದಿಲ್ಲ, ಕಳ್ಳ ಸಾಗಣೆಯಲ್ಲಿ ಬರ್ತದಲ್ಲ ಅದನ್ನು ಬ್ಲಾಕ್ ಮಾಡಿದರೆ ಇದರೊಟ್ಟಿಗೆ ರೇಟ್ ಸ್ವಲ್ಪ ಮೇಲೆ ಹೋಗ್ಬೋದು ಅಂತ ಚರ್ಚೆ ಆಯಿತು.
ಹೌದು
ಅದು ಮಾಡಿದ ಕೂಡಲೇ 10,000 ಇದ್ದದ್ದು ಕ್ವಿಂಟಲಿಗೆ ಅದು 70, 80, 90 ಸಾವಿರಕ್ಕೆ ಹೋಗಿಬಿಡ್ತು. ಅದರಷ್ಟು ದೊಡ್ಡ ಕೆಲಸ ಯಾವುದೂ ಇಲ್ಲ, ರೈತರಿಗೆ ಆಗುವಂಥ ಕೆಲಸ ಬೇರೆ ಯಾವುದೂ ಇಲ್ಲ ಅಂದ್ಕೊಂಡಿದೆ. ಆದರೆ ಕೆಲವರು ಮಾರಿಯಾಗಿತ್ತು, ಹೆಚ್ಚಿನವರಿಗೆ ಅದು ಮಾರಾಟ ಮಾಡಿ ಅವರು ಸಾಲವನ್ನು ತೀರಿಸ್ಕೊಳ್ಳಿಕ್ಕೂ ಆಯಿತು. ಅದಾದ ನಂತರ ಯಾರು ಸಾಲ ಮನ್ನಾ ಮಾಡಿ ಅಂತ ಕೇಳಲೇ ಇಲ್ಲ ಅಡಿಕೆ ಬೆಳೆಗಾರರು.
ಹೌದು
ಆದರೆ ಆ ಹಳದಿ ಎಲೆ ರೋಗದ ಸಮಸ್ಯೆ ಇನ್ನೂ ಉಳಿದಿದೆ ಎಲ್ಲ ಕಡೆಯಲ್ಲಿ.
ಹೌದು, ಎಲ್ಲ ಕಡೆ ಇದೆ,
ಅದನ್ನು ಪರಿಹಾರ ಮಾಡುವಂಥದ್ದೇ ಅಧ್ಯಯನ ಕೇಂದ್ರ ಅಂತ ಇದೆ, ಅದನ್ನು ಅಪ್ಗ್ರೇಡ್ ಮಾಡಬೇಕಾಗ್ತದೆ. ಇಲ್ಲದೇ ಇದ್ರೆ ಸುಮ್ಮನೆ ಬರೀ ಚರ್ಚೆ ಆಗಬಾರ್ದು. ಯಾವ ರೀತಿಯಲ್ಲಿ ಕಸ್ತೂರಿರಂಗನ್ ವರದಿ ಬಗ್ಗೆ ಚರ್ಚೆ ಆಗ್ತದೆ, ಕೇವಲ ಚುನಾವಣಾ ಪೂರ್ವದಲ್ಲಿ ಆಗ್ತದೆ ಬಿಟ್ಟರೆ ಚುನಾವಣೆ ಮುಗಿದ ಕೂಡಲೇ ಗೆದ್ದು ಹೋದವರು ಅದರ ಬಗ್ಗೆ ಚರ್ಚೆ ಇಲ್ಲ. ನಮ್ಮ ಸಂಸದರು ಕೃಷಿ ಸಚಿವರಾಗಿದ್ದರು, ಅವರು ಇದರ ಬಗ್ಗೆ ಕ್ರಮವನ್ನು ತಗೊಳ್ಬೋದಿತ್ತು, ಗೋರಖ್ ಸಿಂಗ್ ವರದಿ ಬಗ್ಗೆಯೂ ಕ್ರಮ ತಗೊಳ್ಬೋದಿತ್ತು. ಅದು ಖಂಡಿತ ಇದರ ಬಗ್ಗೆ ಸ್ವಲ್ಪ ಒಂದು ಅಪ್ಗ್ರೇಡೇಷನ್ ಆಫ್ ಅಧ್ಯಯನ ಕೇಂದ್ರ, ಇನ್ನೊಂದು ಗೋರಖ್ ಸಿಂಗ್ ಅವರ ವರದಿಯನ್ನು ಜಾರಿಗೆ ತರುವಂಥದ್ದು, ಎರಡೂ ಆಗಬೇಕಾಗ್ತದೆ. ಮತ್ತು ಈಗಲೂ ಅಡಿಕೆ ಧಾರಣೆಯನ್ನು ಇಂಪೋರ್ಟ್ ಮಾಡುವ ಅಡಿಕೆ ಮೇಲೆ ದರ ಜಾಸ್ತಿ ಮಾಡಿದ್ದಾರೆ. ಇನ್ ಸ್ಪೈಟ್ ಆಫ್ that ಮೇಲೆ ಹೋಗ್ತಾ ಇಲ್ಲ. ಯಾಕಂದರೆ ಸ್ಮಗ್ಲ ಕಳ್ಳ ಸಾಗಣೆಯಲ್ಲಿ ಬರುವಂಥದ್ದು ಜಾಸ್ತಿ ಆಗಿ ಹೋಗಿದೆ.
ಜಾಸ್ತಿ.
ಇವರು ಶ್ರೀಲಂಕಾದಿಂದ ಪರ್ಮಿಷನ್ ಕೊಟ್ಟದ್ದು 5 ಲಕ್ಷ ಟನ್ನು, ಬರ್ಮಾ ಸೈಡಿಂದ ಬರುವಂಥದ್ದು 17 ಲಕ್ಷ ಟನ್ನು. ಅದರಿಂದ ರೇಟು ಕಮ್ಮಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ ಇಷ್ಟೇ, ಸ್ಮಗ್ಲ್ ಆಗ್ತಾ ಇದೆ. ಅದನ್ನು ಗಡಿಯಲ್ಲಿ ಸ್ವಲ್ಪ ತಡೆ ಹಿಡಿದರೆ ಅಡಿಕೆ ರೇಟ್ ಖಂಡಿತ ಜಾಸ್ತಿ ಆಗ್ತದೆ.
ಸರ್, ಇವಾಗ ನೀವು 2012ರಿಂದ 14ವರೆಗೆ 2 ವರ್ಷ ನೀವೊಂದು 20 ತಿಂಗಳು ಇಲ್ಲಿ ಲೋಕಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರಿ. 20 ತಿಂಗಳಲ್ಲಿ ನೀವು ಹೇಳಿದ ಹಾಗೆ ಜನಗಳು ನೆನಪಿಸ್ತಾ ಇದ್ದಾರೆ ನಿಮ್ಮ ಕಾರ್ಯ ವೈಖರಿ ಹೇಗಿತ್ತು, ನಿಮ್ಮ ಕಾರ್ಯವನ್ನು ಈಗ ಕೂಡ ನೆನಪಿಸ್ತಾ ಇದ್ದಾರೆ 10 ವರ್ಷಗಳ ನಂತರ. ಆ 20 ತಿಂಗಳ ಬದಲು ನಿಮಗೆ 60 ತಿಂಗಳು, 5 ವರ್ಷ ಇನ್ನು ಮುಂದೆ ಸಿಕ್ಕಿದರೆ ನಿಮ್ಮ ವಿಷನ್ ಹೇಗಿರ್ಬೋದು?
ಈಗ ಇವತ್ತು ಬೆಳಿಗ್ಗೆಯಿಂದ ಆಮಳೆ ಕಡೆಯಿಂದ ಬೇರೆ ಬೇರೆ ಕಡೆ ಹೋಗಿದ್ದೆ, ಆಲ್ದೂರ್ವರೆಗೆ ಬೇರೆ ಬೇರೆ ಹೋದಾಗ ಹಿಂದೆ ನಾನು ಮಾಡಿದ ಕೆಲಸಗಳು ಅದನ್ನು ನೆನಪು ಮಾಡಿಕೊಂಡ್ರು. ಆದರೆ ನಾನೊಂದು ರಾಷ್ಟ್ರೀಯ ಹೆದ್ದಾರಿ 3 ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದೆ. ಒಂದು ಕಡೂರು ಚಿಕ್ಕಮಗಳೂರು ಮೂಡಿಗೆರೆ BC ರೋಡ್ದು, ಅದು ಆಸ್ಕರ್ ಫೆರ್ನಾಂಡಿಸ್ ಅವರು ಭೂ ಸಾರಿಗೆ ಸಚಿವರಾಗಿದ್ದಾಗ. ಮತ್ತೊಂದು ತುಮಕೂರು ಶಿವಮೊಗ್ಗ, ಮತ್ತೊಂದು ತೀರ್ಥಹಳ್ಳಿ ಮಲ್ಪೆ. 10 ವರ್ಷದ ನಂತರವೂ ಇನ್ನೂ ಕಂಪ್ಲೀಟ್ ಆಗಲಿಲ್ಲ.
ಓಕೆ.
ಎಲ್ಲ ಹಾಫ್ ವೇ ಥ್ರೂ, ಅಲ್ಲಲ್ಲಿ ಮಧ್ಯ ಮಧ್ಯದೆಲ್ಲ. ಇದರಿಂದ ಅಪಘಾತವೂ ಜಾಸ್ತಿ ಆಗ್ತದೆ. ಮತ್ತು ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ 3 ಪಟ್ಟು ಜಾಸ್ತಿ ಆಗಿರ್ಬೋದು ಈಗ. ಅದರ ಬಗ್ಗೆ ಆಲೋಚನೆ, ಒಂದು ವೇಳೆ ಜನಪ್ರತಿನಿಧಿಗಳು ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ, ಫಾಲೋಅಪ್ ಮಾಡಿದರೆ ಸ್ವಲ್ಪ ಬೇಗ ಆಗ್ತಾಯಿತ್ತು ಅಂತ ನಾನು. ಯಾಕಂದ್ರೆ ನಾವು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಎಲ್ಲ ಆದಾಗ ಬೆನ್ನತ್ಕೊಂಡೇ ಇತ್ತು ನಾವು, ಫ್ಲೈಓವರ್ ಇದು ಇದೆಲ್ಲ ಆಗಿದೆ. ಅದಕ್ಕೋಸ್ಕರ ಒಂದು ವೇಳೆ ಅವಕಾಶ ಸಿಗ ಅದನ್ನೆಲ್ಲ ಕಂಪ್ಲೀಟ್ ಮಾಡೋದು ಒಂದು. ಮುಂದೆ ನಮ್ಮಲ್ಲಿ 3 ಭಾಗ ಇದೆ. ಒಂದು ಬಯಲುಸೀಮೆ, ಒಂದು ಮಲೆನಾಡು, ಒಂದು ಕರಾವಳಿ. ಮೂರದ್ದು ಬೇರೆ ಬೇರೆ ಡಿಫ್ರೆಂಟ್ ಪ್ರಾಬ್ಲಮ್ಸ್. ಬಯಲುಸೀಮೆಯಲ್ಲಿ ನೀರಿನ ಸಮಸ್ಯೆ ಇದೆ. ನಾನು ಈ ಹಿಂದೆ MB Patil ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದರು, ನಾನು MP ಆಗಿದ್ದೆ. ಅಲ್ಲಿ ಆ ಟನಲ್ನಲ್ಲಿ ನೀರು ತೊಗೊಂಡು ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ ಅವರು. ಆಗ ಒಂದು MB Patil ಅವರ ಕಚೇರಿಯಲ್ಲಿ ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿದಾಗ ಅವ್ರದ್ದು ಒಂದೇ ಬೇಡಿಕೆ ಇತ್ತು, ನಮ್ಮ ಕೆರೆಗಳಿಗೆ ನೀರನ್ನು ಕೊಟ್ಟು ಬೇರೆ ಕಡೆ ತಗೊಂಡೋಗಿ ಅಂತ. ಅದೇ ತಕ್ಷಣ MB Patil ಒಪ್ಪಿದರು. ಒಪ್ಪಿ ಎಲ್ಲ ಕೆರೆಗಳಲ್ಲಿ ನೀರನ್ನು ಕೊಡಲಿಕ್ಕೆ ಶುರು. ಈ ಸಲ ಬರ ಇದೆ, ಕೊಡಲಿಕ್ಕೆ ಎಲ್ಲ ಒಳ್ಳೇದಂದರೆ ನಿನ್ನೆ ಸ್ವಲ್ಪ ಮಳೆ ಬಂದಿದೆ ಎಲ್ಲ ಕಡೆಯಲ್ಲಿ, ನೀರನ್ನು ಕೊಟ್ಟು ತಗೊಂಡು ಹೋಗಬೇಕು ಅಂತ ಆಯ್ತು ಅಂತ ಒಪ್ಪಿಗೆ ನೀರನ್ನು ಕೊಡಲಿಕ್ಕೆ ಶುರು ಮಾಡಿದರು. ಈ ಬರ ಇಲ್ಲದಿದ್ದರೆ ಈ ಸಲ ಪುನಃ ಅದು ಅಷ್ಟು ಸಮಸ್ಯೆ ಬರ್ತಾ ಇರಲಿಲ್ಲ.
ಮತ್ತು ಅದೇ ಇನ್ನೂ ಕೆಲವು ಕಡೆಗಳಲ್ಲಿ ಆ ಸಮಸ್ಯೆಗಳಿದೆ. ಟ್ಯಾಂಕರ್ನಲ್ಲಿ ನೀರು ಕೊಡುವುದನ್ನೆಲ್ಲ ಕಂಡೆ. ಅದನ್ನು ಸಾಧ್ಯ ಆದ ಮಟ್ಟಿಗೆ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಎಲ್ಲೆಲ್ಲಿ ಹೋಗ್ತದೆ, ದಾರಿಯಲ್ಲಿ ಹೋಗುವ ಎಲ್ಲ ಗ್ರಾಮಗಳಿಗೆ ನೀರನ್ನು ಕೊಟ್ಟು ತಗೊಂಡು ಹೋಗಬೇಕಾಗ್ತದೆ. ಅದು ಇದರಲ್ಲಿ ಇದೆ ಪಾಲಿಸಿಯಲ್ಲಿ, ಅದರಿಂದ ತೊಂದರೆ ಆಗುವುದಿಲ್ಲ. ಹಾಗೆ ಕರಾವಳಿ ಇದು ಮಲೆನಾಡಿನಲ್ಲಿ ಈಗ ಪರ್ಟಿಕ್ಯುಲರ್ಲಿ ಮಲೆನಾಡು ಮತ್ತು ಬಯಲುಸೀಮೆಗೆ ಎರಡೂ ಆಗ್ತದೆ. ಇದು ನಾನು ಸಂಸದನಾಗಿದ್ದಾಗಲೇ ಉದ್ಘಾಟನೆ ಆದದ್ದು ರೈಲ್ವೆ ಸ್ಟೇಷನ್. ಖರ್ಗೆ ಅವರು ಬಂದು ಉದ್ಘಾಟನೆ ಮಾಡಿದರು. ಅವತ್ತೇ ಒಂದು ಹಠ ಕಟ್ಟಿ ಒಂದು ಟ್ರೈನನ್ನು ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಬಿಡಬೇಕು ಅಂತ ಬಿಟ್ಟರು. ಅವತ್ತು ಬಂದ ಒಂದೇ ಟ್ರೈನ್ ಇವತ್ತು ಒಂದೇ ಇದೆ, ಅದು ಎರಡಾಗಲಿಲ್ಲ. ಇನ್ನೂ ಬೇರೆ ಬೇರೆ ಟೈಮಿಂಗ್ನಲ್ಲಿ ಟ್ರೈನು ಬಿಡಬೇಕಾದಂಥ ಪರಿಸ್ಥಿತಿ ಇದೆ. ಜನರಿಗೆ cheapest mode of transportation is train. ಅದರೊಟ್ಟಿಗೆ ನಾನು ಅದನ್ನು ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ನಮಗೆ ಅಂದರೆ ಅದನ್ನು ಪೋರ್ಟಿಗೆ ಕನೆಕ್ಟ್ ಮಾಡಿದರೆ ಇಲ್ಲಿ ಕಾಫಿ ಬೆಳೆಗಾರರು ಸಹಾಯ ಆಗ್ತದೆ. ಬೇರೆ ಬೇರೆ ಪ್ರಾಡಕ್ಟ್ಸ್ ಇಲ್ಲಿಂದ ಮಂಗಳೂರು ಬಂದರಿಗೆ ತಗೊಂಡು ಹೋಗಲಿಕ್ಕೆ ತುಂಬ ಚೀಪ್ ಆಗ್ತದೆ. ಘಾಟ್ನಲ್ಲಿ ಒತ್ತಡವು ಕಮ್ಮಿ ಆಗ್ತದೆ, ಟ್ರಕ್ಸ್ ಹೋಗುವಂಥದ್ದು. ಇವೆಲ್ಲವನ್ನು ಆಲೋಚನೆ ಮಾಡಿ. ಆದರೆ ಆವತ್ತು ಲ್ಯಾಂಡ್ ಅಕ್ವಿಷನ್ ಸ್ಟಾರ್ಟ್ ಆಗಿತ್ತು, ಇನ್ನೂ ಕಂಟಿನ್ಯೂ ಆಗಲಿ, ಸ್ವಲ್ಪ ಆಗಿದೆ. ನಾನು ಇವತ್ತು ಬೆಳಿಗ್ಗೆ ನೋಡಿದೆ ಕೆಲವು ಕಡೆಯಲ್ಲಿ. ಅದನ್ನು ಆದಷ್ಟು ಬೇಗ ಹಾಸನಕ್ಕೆ ಕನೆಕ್ಟ್ ಮಾಡಿ ಹಾಸನ ಟು ಸಕಲೇಶ್ಪುರ ಮ್ಯಾಂಗ್ಳೂರಿಗೆ ಹೋಗಬೇಕಾಗ್ತದೆ. ಗೂಡ್ಸ್ ಟ್ರೈನ್ ಮುಖಾಂತರ ಇಲ್ಲಿದೆಲ್ಲ ಪ್ರಾಡಕ್ಟ್ಸ್ ಅಲ್ಲಿ ಹೋಗಬೇಕಾಗ್ತದೆ. ಬೇಲೂರುವರೆಗೆ ನ್ಯಾಷನಲ್ ಹೈವೇ ಮಾಡಿದ್ದಾರೆ. ಬೇಲೂರುವರೆಗೆ ಮಾಡಿದ ಮೇಲೆ ಬೇಲೂರು ಟು ಚಿಕ್ಕಮಗಳೂರು ಯಾಕೆ ಆಗಬಾರ್ದು? ಅದನ್ನು ಕನೆಕ್ಟ್ ಮಾಡಿದರೆ ತುಂಬ ಸಹಾಯ ಆಗ್ತದೆ. ಮತ್ತು ಹಿಂದೆ ಒಂದು ಆಲೋಚನೆ ಮಾಡಿದ್ರಲ್ಲ, ಏರ್ಪೋರ್ಟ್ ಮಾಡಬೇಕು ಅಂತ ಹಾಸನದ ಹತ್ರ, ಅದನ್ನು ಚನ್ನರಾಯಪಟ್ಟಣದಲ್ಲಿ ಆಲೋಚನೆ ಮಾಡೋದಕ್ಕಿಂತ ಚಿಕ್ಕಮಗಳೂರು ಮತ್ತು ಹಾಸನದ ಮಧ್ಯೆ ಮಾಡಿದರೆ ಹಾಸನ ಜಿಲ್ಲೆಗೂ ಆಗ್ತದೆ, ಚಿಕ್ಕಮಗಳೂರು ಜಿಲ್ಲೆಗೂ ಆಗ್ತದೆ. ಇಲ್ಲಿ ಟೂರಿಸಮ್ ಡೆವಲಪ್ ಮಾಡಲಿಕ್ಕೆ ನಂದು ಇನ್ನೊಂದು ವಿಷನ್ ಟೂರಿಸಮ್ ಡೆವಲಪ್ ಮಾಡಬೇಕು ಅಂತ. ಇಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳಿದೆ, ಜನ ಇಲ್ಲಿಗೆ ಬರ್ತಾರೆ. ಸಾಫ್ಟ್ವೇರ್ ಇಂಡಸ್ಟ್ರಿಯವರಂತೂ ಯಂಗ್ಸ್ಟರ್ಸ್ ತುಂಬ ಜನ ಬರ್ತಾ ಇದ್ದಾರೆ. ಆದರೆ ಇನ್ನೂ ಬೇರೆ ಕಡೆಯಿಂದ ಬರಬೇಕಾದ್ರೆ ಒಂದು ಎರಡು ಹಾಸನ ಮತ್ತು ಚಿಕ್ಕಮಗಳೂರು ಮಧ್ಯದಲ್ಲಿ ಒಂದು ಉಡಾನ್ ಯಾವುದಾದ್ರು ಒಂದು ಏರ್ಪೋರ್ಟ್ ಮಾಡಿದರೆ ಭಾಳ ನನಗೆ ಮೊನ್ನೆ ಶಿವಮೊಗ್ಗದ ನೋಡಿದೆ. ಶಿವಮೊಗ್ಗ ಅದು ಎಲ್ಲವನ್ನು ಕಂಬೈನ್ ಮಾಡಿ ಮಧ್ಯದಲ್ಲಿ ಎಲ್ಲಿಯಾದರೂ ಮಾಡ್ಬೋದಿತ್ತು ಒಂದು ಅಭಿಪ್ರಾಯ ಬರ್ತದೆ ನನಗೆ. ಅದನ್ನು ಇಂಥಲ್ಲೇ ಆಗಬೇಕಂತ ಹೇಳೋದಕ್ಕಿಂತ ಎಷ್ಟು ಜಿಲ್ಲೆಗೆ ಕೇಟರ್ ಮಾಡಲಿಕ್ಕೆ ಆಗ್ತದೆ ಅಂತ ನಾವು ಆಲೋಚನೆ ಮಾಡಬೇಕು. ನಾನು ಉಡುಪಿಯಲ್ಲಿ ಒಂದು ಮಾಡಬೇಕು ಅಂತ ಡಾಕ್ಟರ್ ಆಚಾರ್ಯ ಅವರು ನನ್ನ ಹತ್ರ ಚರ್ಚೆ ಮಾಡಿದರು. ಕಡೆಗೆ ನನ್ನ ಹತ್ರ ಕೇಳಿದ್ರು, ನೀವೊಂದು ರಿಪೋರ್ಟ್ ಕೊಡ್ತೀನಿ. ನಾನೊಂದು ರಿಪೋರ್ಟ್ ಕೊಟ್ಟೆ ಅವರಿಗೆ. ಸಾಲಿಗ್ರಾಮದಲ್ಲಿ ಮಾಡಬೇಕಂತ ಇದ್ದರು. ನಾನು ಹೇಳಿದೆ ಸಾಲಿಗ್ರಾಮದ ಆಗೋದಿಲ್ಲ, ಯಾಕಂದರೆ ಮಂಗಳೂರು ಏರ್ಪೋರ್ಟಿಂದ ಭಾರಿ ಹತ್ತಿರ ಆಗ್ತದೆ, ಎದಕ್ಕೆ ಒಪ್ಪುದಿಲ್ಲ. May be 60-70 nautical miles ಆದರೆ ಅದಕ್ಕೆ ಒಪ್ಪುವುದಿಲ್ಲ. ಒತ್ತಿನ ಹಣೆ ಅಂತ ಬೈಂದೂರಿನಲ್ಲಿ ಮಾಡಿದರೆ ಉತ್ತರ ಕನ್ನಡದ ಒಂದು ಭಾಗಕ್ಕೂ ಉಡುಪಿ ಜಿಲ್ಲೆಯ ಒಂದು ಭಾಗಕ್ಕೂ ಸಹಾಯ ಆಗ್ತದೆ, ಅದು ಸೆಂಟರ್ ಆಗ್ತದೆ.
ಸೆಂಟರ್ ಆಗುತ್ತೆ.
ಹೀಗೆ ಆಲೋಚನೆ ಮಾಡ್ತಾ ಕೂತಿದ್ದೆ ನಾನು. ಮತ್ತು ಅನೇಕ ಟ್ರೈನ್ಗಳು ಬೆಂಗಳೂರು ಕಾರವಾರ ಟ್ರೈನು ಆಗಲೇ ನಾನೇ ಬೆನ್ನತ್ತಿ ಮಾಡಿಸಿದ್ದು. ಉತ್ತರ ಭಾರತದಿಂದ ಬರುವಂಥ ಟ್ರೈನ್ಗಳನ್ನು ಹೊಸ ಟ್ರೈನು ಹಾಕ್ಸಿದೆ, ಪ್ಲಸ್ ಎಲ್ಲ ಸ್ಟೇಷನಲ್ಲಿ ನಿಲ್ಲುವಾಗೆ ಮಾಡಿದೆ. ಇದು ಮುಂದಿನ ದಿನಗಳಲ್ಲಿ ಇದು ಆದಾಗ ಕೋಸ್ಟಲ್ ಟೂರಿಸಮು ಡೆವಲಪ್ ಆಗಬೇಕು. ಇಲ್ಲಿ ಸಹ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಟೂರಿಸಮು ಇಲ್ಲಿ ಆಗಬೇಕಾಗ್ತದೆ. ಪ್ಲಸ್ ಟೆಂಪಲ್ ಟೂರಿಸಮ್, ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಟೆಂಪಲ್ ಇದೆ ಉಡುಪಿ ಜಿಲ್ಲೆಯಲ್ಲಿ. ಅದಕ್ಕೆ ಒಂದಕ್ಕೊಂದು ಕನೆಕ್ಟ್ ಮಾಡಿದರೆ ಪ್ರಾಬ್ಲಿ ತುಂಬ ಜನ, ಈಗಂತೂ ಮಹಿಳೆಯರು ಜಾಸ್ತಿ ತಿರುಗ್ತಾರೆ ಕೆಂಪು ಬಸ್ನಲ್ಲಿ ಫ್ರೀ ಆದ್ದರಿಂದ ಎಲ್ಲ ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಶುರು ಮಾಡಿ ಆಗಿದೆ.
ಸೊ ಈಗ ಮುಂದೆ ಈ ಬಾರಿ ಹಿಂದೆ 10 ವರ್ಷ ಬಿಜೆಪಿಯ ಸಂಸದೆ ಶೋಭಾ ಕರಂದ್ಲಾಜೆಯವರು ಅಧಿಕಾರದಲ್ಲಿದ್ದರು. ಅವರಿಗೆ ಅವರ ಪಕ್ಷದಿಂದಲೇ ಗೋ ಬ್ಯಾಕ್ ಶೋಭಾ ಅನ್ನೋ ಒಂದು ಸ್ಲೋಗನ್ ರೆಡಿ ಮಾಡಿ ಅವರನ್ನು ಬ್ಯಾಕ್ ಮಾಡಿದರು. ಸೊ ಆ ಏನು ಇಂಟೆನ್ಷನ್, ಆ ಒಂದು ಪಾಯಿಂಟ್ ಏನಿದೆ, ಇದು ಕಾಂಗ್ರೆಸ್ಸಿಗೆ ಪ್ಲಸ್ ಆಗುತ್ತಾ?
ಬೇರೆಯವರ ನೆಗೆಟಿವ್ ಮೇಲೆ ನಾವು ಡಿಪೆಂಡ್ ಆಗಬಾರ್ದು ಅಂತ ನಂದು ಪಾಸಿಟಿವ್ ಏನಿದೆ ಅದನ್ನು ಹೇಳ್ಕೊಂಡು ಹೋಗ್ತೇನೆ. ನಾನು ಎಲ್ಲಿಯೂ ಅವರ ಗೋ ಬ್ಯಾಕ್ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ, ಯಾಕಂದರೆ ಅವರ ಪಕ್ಷದೊಳಗಿಂದ ಅದು ನನಗೆ ಅದು ಸಂಬಂಧವೇ ಇಲ್ಲ. ನನಗೆ ನಾನೇನನ್ನು ಮಾಡ್ತೇನೆ, ಏನು ಮಾಡಿದ್ದೇನೆ ಹಿಂದೆ, ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಿಟ್ಟರೆ ಅದಕ್ಕಿಂತ ಅವರ ವೀಕ್ನೆಸ್ಸನ್ನು ನಾನು ನನ್ನ ಪಾಸಿಟಿವ್ ಆಗಿ ತಗೊಳ್ಳಿಕ್ಕೆ ನಾನು ತಯಾರಿಲ್ಲ.
ಈಗ ಈಗಿನ ನಿಮ್ಮ ಎದುರಾಳಿ ಈಗ BJP Congress neck to neck fight ಬರುತ್ತೆ. BJP ಎದುರಾಳಿ ಕೂಡ ನಿಮ್ಮ ಊರಿನವರೇ, ಕೋಟ ಶ್ರೀನಿವಾಸ ಪೂಜಾರಿ ಅವರು. ಅವರು ಕೂಡ ಸರಳ ಸಜ್ಜನ ರಾಜಕಾರಣಿ, ನೀವು ಕೂಡ 40 ವರ್ಷದಿಂದ 40 ವರ್ಷ ಜಾಸ್ತಿ ಆಯಿತು, ನೀವು ಕೂಡ ಒಂದು ಕ್ಲೀನ್ ಹ್ಯಾಂಡ್ ಪೊಲಿಟಿಕಲಿ ಅಂತ ಎಲ್ಲರಿಗೂ ಗೊತ್ತು. ಸಜ್ಜನ ವ್ಯಕ್ತಿ ವರ್ಸಸ್ ಸಜ್ಜನ ವ್ಯಕ್ತಿ ಅಂತ ಈಗ ಏನು ಒಂದು ಟ್ರೆಂಡ್ ನಡೀತಾ ಇದೆ ನಿಮ್ಮ ಕಾಂಗ್ರೆಸ್ BJP. ನಿಮ್ಮ ಎದುರಾಳಿ ಹೇಗೆ ಎದುರಿಸ್ತೀರಿ ಸರ್? ನಿಮ್ಮ ಎದುರಾಳಿಯನ್ನು ಬಲಿಷ್ಠವಾಗಿದ್ದಾರಾ ಅಲ್ಲ ಹೇಗೆ ಎದುರಿಸ್ಬೋದು ನೀವು?
ನಾನು ನನ್ನ ವಿಷಯವನ್ನು ಹೇಳ್ಕೊಂಡು ಹೋಗ್ತಾ ಇದ್ದೇನೆ ಬಿಟ್ಟರೆ ಅವ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ ನಾನು. ಆದರೆ ಸ್ವಲ್ಪ ಬೇಸರ ಇದೆ, ಅವರ ಕಡೆಯವರು ಕೆಲವು ಇಲ್ಲ ಸಲ್ಲದ ಆಪಾದನೆ ಹಾಕಿ ವಾಟ್ಸಪ್ನಲ್ಲಿ ಕಳಿಸ್ತಾ ಇದ್ದಾರೆ. ಅದು ಚುನಾವಣೆ ನಂತರ ನಾನು ಕಾನೂನಿನ ಅಡಿಯಲ್ಲಿ ಕ್ರಮ ತಗೊಳ್ಳೋದು, that is different. ಆದರೆ ಅವರಿಗೆ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ಚುನಾವಣೆ, there is a life beyond politics ಅಂತ. ಚುನಾವಣೆ ನಂತರ ನಾವು ಒಬ್ಬರ ಮುಖ ಒಬ್ಬರು ನೋಡಬೇಕಾಗ್ತದೆ ಅಲ್ವಾ? ಅದನ್ನು ಮಾಡಲಿಕ್ಕೆ ಹೋಗಬಾರ್ದು ಅಂತ ನನ್ನ ಅಭಿಪ್ರಾಯ. ಅವ್ರು ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಂಥದ್ದು. ನಾನು ಮೀನುಗಾರಿಕಾ ಸಚಿವನಾಗಿದ್ದೆ, ಅವರು ಮೀನುಗಾರಿಕಾ ಸಚಿವರಾಗಿದ್ದರು. ಜನ ಅದನ್ನು ಕಂಪೇರ್ ಮಾಡಿ ನೋಡ್ತಾರೆ, ನಾನೇನು ಕೆಲಸವನ್ನು ಮಾಡಿದ್ದೇನೆ, ಅವರ ಕಾಲದಲ್ಲಿ ಏನಾಗಿದೆ ಅಂತ ಕೆಲಸ ಕಂಪೇರ್ ಮಾಡಿ ನೋಡಬೇಕಾಗ್ತದೆ. ನನಗೆ ಒಂದು, ಅವರು ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟರ್ ಆಗಿದ್ದರು, ನಾನು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನಿನ ಚೇರ್ಮನ್ ಆಗಿದ್ದೆ. ನನಗೆ ಅದೊಂದು ಅವಕಾಶ ಸಿಕ್ತು. That is one of the good work what have done. ಒಂದು ಉಡುಪಿ ಜಿಲ್ಲೆ ಮಾಡಿದಂಥದ್ದು ಶಾಶ್ವತ ಹೆಸರುಳಿತು. ಇನ್ನೊಂದು ಕಮಿಷನ್ ಇದು ರಿಪೋರ್ಟು ಸರ್ಕಾರಕ್ಕೆ ಕೊಟ್ಟಂಥದ್ದು. ಯಾವ ಒಂದು ಸಮೀಕ್ಷೆಯನ್ನು ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದರು, ಅದನ್ನು ಪುನಃ ನಾವು ರಿಪೋರ್ಟ್ ಬರೆದು ಅವರ ಕೈಗೆ ಕೊಡುವ ಪರಿಸ್ಥಿತಿ ಬಂತು. ಹಿಂದೆ ಚೀಫ್ ಮಿನಿಸ್ಟರ್ ಆದಾಗ ಮಾಡಿದ್ದು, ಈಗ ಚೀಫ್ ಮಿನಿಸ್ಟರ್ ಆದಾಗ it's A coincidence.
ಅವರೇ
ಆದರೆ it is ನನ್ನ ಕೆರಿಯರ್ನಲ್ಲಿ ಪರ್ಮನೆಂಟ್ ಇದಿರ್ತದಲ್ಲ ರೆಕಾರ್ಡ್, ಹೀಗೆ ಮಾಡಿದ್ದೇನೆ ಅನ್ನುವಂಥದ್ದು. ಖಂಡಿತ ಅದರಿಂದ ತುಂಬ ಹಿಂದುಳಿದವರಿಗೆ ಸಹಾಯ ಆಗ್ತದೆ, ಯಾರಿಗೂ ಅನ್ಯಾಯ ಆಗೋದಿಲ್ಲ ಅಂತ ಒಂದು ನಂಬಿಕೆ ನಮ್ಮದು.
ಈಗ ನೀವು 20 ವರ್ಷ ಶಾಸಕರಾಗಿದ್ರಿ, ಸಚಿವರಾಗಿದ್ರಿ, 2 ವರ್ಷ ಸಂಸದರಾಗಿದ್ರಿ, ಹಿಂದುಳಿದ ವರ್ಗದ ಒಂದು ಆಯೋಗದ ಚೇರ್ಮನ್ ಆಗಿದ್ರಿ. ಬಹುದೊಡ್ಡ ಒಂದು ರಾಜಕೀಯ ಒಂದು ಅನುಭವ ಇದೆ. ಈ ಚುನಾವಣೆ ನಿಮಗೆ ಎಷ್ಟು ಒಂದು ಮುಖ್ಯವಾಗಿದೆ ಈ ಚುನಾವಣೆ?
ರಾಜಕೀಯ ಇದು ಮುಖ್ಯ ಅಂತ ಅಲ್ಲ. ನನಗೆ I had only two option, either to retire or to contest.
ಎಲ್ಲರೂ ನಾನು ರಿಟೈರ್ ಆಗಬಾರ್ದು, ಯಾಕಂದರೆ ನೀವು ರಿಟೈರ್ ಆಗಿಬಿಟ್ರೆ ನಿಮ್ಮ ಅನುಭವವನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಹೇಳ್ತಾಯಿದ್ದರು. ಬಟ್ ಅಲ್ಟಿಮೇಟ್ಲಿ ಎಲ್ಲರ ಒತ್ತಡಕ್ಕೆ ಮಣಿದು ಕಂಟೆಸ್ಟ್ ಮಾಡಿದ್ದೇನೆ. ಬಟ್ ನನಗೂ ಸಹ ಹಿಂದೆ 2 ವರ್ಷದಲ್ಲಿ ಕೆಲಸ ಮಾಡಿದ್ದು ಜನರಿಗೆ ಗೊತ್ತಿದೆ. ನಾನು 2 ಜಿಲ್ಲೆ ಅಂದರೆ ಇಡೀ ಕ್ಷೇತ್ರದ ಎಷ್ಟು panchayat, maybe about 300 to 350 panchayats ಇರ್ಬೋದು. ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟು ಮೀಟಿಂಗನ್ನು ಮಾಡಿದ್ದೆ, ಜನರ ಮಧ್ಯದಲ್ಲಿದ್ದೆ ನಾನು. ಹಾಗಾಗಿ ಎನರ್ಜಿ ಇದೆ, ಕೆಲಸ ಮಾಡುವ ಮನಸ್ಸಿದೆ, ಪ್ರಯತ್ನ ಮಾಡುವಂತ ಹೊರಟಿದ್ದೇನೆ. ಖಂಡಿತ ಆಗ್ತದೆ ನನ್ನ ಪ್ರಕಾರ.
ಇನ್ನೊಂದು ಒಂದು ಸಮಯದಲ್ಲಿ ನೀವು ಹೆಸರುವಾಸಿಯಾಗಿದೆ, ಮಿಸ್ ಕಾಲ್ Jayaprakash Hegde ಅಂತ. ಯಾರದೇ ಮಿಸ್ ಕಾಲ್ ಬಂದರೂ ರಿಟರ್ನ್ ಕಾಲ್ ಮಾಡ್ತೀರಿ, ಏನು ಸಮಸ್ಯೆ ಅಂತ ಕೇಳ್ತೀರಿ. ಸೊ ಈಗಲೂ ಕೂಡ ನಿಮಗೆ ಮಿಸ್ ಕಾಲ್ ಬರ್ತಾ ಇದೆಯಾ? ಆ ಮಿಸ್ ಕಾಲ್ಗಳನ್ನು ನೀವು ಈಗಲೂ ಕೂಡ ಯಾವ ರೀತಿ ಒಂದು ಮ್ಯಾನೇಜ್ ಮಾಡ್ತಾ ಹೋಗ್ತಾ ಇದ್ದೀರಿ?
ಖಂಡಿತ ಈಗಲೂ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಸಹ ನನಗೆ ಎಷ್ಟು ಫೋನ್ ಕಾಲ್ ಬರ್ತದೆ ಅದನ್ನು ಫ್ರೀ ಇದ್ದಾಗ ರಿಸೀವ್ ಮಾಡ್ತೇನೆ. ಇಲ್ಲದೆ ಮೀಟಿಂಗ್ನಲ್ಲಿದ್ದಾಗ ಬೇರೆಯವರು ಭಾಷಣ ಮಾಡುವಾಗ ಹಿಂದೆ ಹೋಗಿ ರಿಸೀವ್ ಮಾಡಿ ಅವ್ರದ್ದು ಅಟೆಂಡ್ ಮಾಡ್ತೇನೆ. ಇಲ್ಲದೇ ಇದ್ದರೆ ಉಳಿದಂತನ್ನು ಕಾರ್ನಲ್ಲಿ ಕೂತ್ಕೊಂಡು ಹೋಗೋ ಪುನಃ ರಿಟರ್ನ್ ಮಾಡ್ತೇನೆ ನಾನು. ಅದನ್ನು ಆ ಅಭ್ಯಾಸ ಬಿಟ್ಟೇ ಇಲ್ಲ ನಾನು. ಆದರೆ ನಮ್ಮಲ್ಲೊಂದು ಗಾದೆ ಇದೆ, ಹುಟ್ಟುವನ ಘಟ್ಟ ಹತ್ತಿರಿದು ಬಿಡುವುದಿಲ್ಲ ಅಂತ. ನಮ್ಮದು ಬಿಡಲಿಕ್ಕೆ ಆಗೋದಿಲ್ಲ, ಹುಟ್ಟುಗುಣ ಅದು. ಆಗ ಮೊಬೈಲ್ ಇರಲಿಲ್ಲ, ಲ್ಯಾಂಡ್ಲೈನ್ ಇತ್ತು. ಈ ಮೊಬೈಲ್ ಬಂದ ಮೇಲೆ ಕಾಲ್ ಬರೋದು ಜಾಸ್ತಿ ಆಗ್ತದೆ. ನನಗೆ ಉಡುಪಿ ಜಿಲ್ಲೆಯಲ್ಲಿ ಅಂದರೆ ಯಾಕೆ ಅದನ್ನು ಅಟೆಂಡ್ ಮಾಡಬೇಕು ಅಂತ ಹೇಳ್ತೀನಿ ನಾನು. ನಮಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ ಅವರು. ಅವರಿಗೆ ಅರ್ಜೆಂಟಾಗಿ ಆಸ್ಪತ್ರೆಗೆ ಸಂಪರ್ಕ ಮಾಡಬೇಕಿರ್ತದೆ. ಅವರಿಗೆ ಡಾಕ್ಟರ್ಸನ್ನು ಸಂಪರ್ಕ ಮಾಡಲಿಕ್ಕೆ ಡಾಕ್ಟರ್ಸ್ ಫೋನ್ ನಂಬರ್ ಇರುವುದಿಲ್ಲ. ನಾವು ಮಾಡಿದರೆ ರಿಸೀವ್ ಮಾಡ್ತಾರೆ, ಅದಕ್ಕೆ ನಮಗೆ ಫೋನ್ ಮಾಡ್ತಾರೆ ಅವರು. ಏನೋ ಅರ್ಜೆಂಟ್ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಬೇಕಿರ್ತದೆ, ಶಾಲೆ ಸಿಟಿಗೆ ಫೋನ್ ಮಾಡ್ತಾರೆ, ಕಾಲೇಜ್ ಸಿಟಿಗೆ ಫೋನ್ ಮಾಡ್ತಾರೆ. ಅವರು ನಮಗೆ ಮತವನ್ನು ಹಾಕಿ ಗೆಲ್ಲಿಸಿರ್ತಾರೆ. ಅವರ ಸಮಸ್ಯೆಗೆ ಸ್ಪಂದಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತೇನೆ ನಾನು. ಯಾವಾಗಲೂ ಹೇಳುವಂಥದ್ದಿದೆ, ಮತದಾನ ಅಂತ ಹೇಳಿ ಮತದಾನವನ್ನು ಮಾಡಿದ ವ್ಯಕ್ತಿಗೆ ಅವರದ್ದು ಹಕ್ಕಾಗ್ತದೆ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ಳುವಂಥದ್ದು, ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಎಷ್ಟೊತ್ತಿಗಾದರೂ, even if it is in the ರಾತ್ರಿ ಆದರೂ ಸಹ ಕೆಲವು ಸಲ ಅರ್ಜೆಂಟ್ ಇದೆ, ನಾವು ರಿಸೀವ್ ಮಾಡಲೇಬೇಕಾಗ್ತದೆ. ಬೆಳಗಾಗೋದ್ರೊಳಗೆ ಆ ಕೆಲಸಕ್ಕೆ ಅದು ಗಂಡಾಂತರ ಆಗ್ಬೋದು ಅವರಿಗೆ.
ಅದಕ್ಕೋಸ್ಕರ ಎಷ್ಟೊತ್ತಿಗಾದರೂ ಇಲ್ಲದೇ ಇದ್ದರೆ ಕೆಲಸ ಮಾಡಲಿಕ್ಕಾಗದಿದ್ರೆ ಚುನಾವಣೆಗೆ ನಿಲ್ಲಬಾರ್ದು.
ಕೊನೆಯದಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಜನರಿಗೆ ಏನೊಂದು ಸಂದೇಶ ನೀಡಲಿಕ್ಕೆ ಬಯಸ್ತಾರೆ?
ನಾನು ಹೇಳುವಂಥದ್ದು, ಅಭ್ಯರ್ಥಿಯನ್ನು ನೋಡಿ ಮತ ಹಾಕಿ. ನನ್ನ ನಾಯಕರು ಕೆಲಸ ಮಾಡಿದ್ದಾರೆ ಅವ್ರು ಬೇಕು ಅಂತೇಳಿ ಇಲ್ಲಿ ಅಭ್ಯರ್ಥಿಗಲ್ಲ. ಕಾರಣ ಇಷ್ಟೇ, ಅವರ ಹೆಸರಿನಲ್ಲಿ ಗೆದ್ದು ಹೋಗಿ ಪುನಃ ಕ್ಷೇತ್ರಕ್ಕೆ ಬರದೇ ಇದ್ದರೆ ಜನರು ಸಫರ್ ಆಗ್ತಾರೆ, ಮತದಾರರು ಸಫರ್ ಆಗ್ತಾರೆ. ಅದಕ್ಕೋಸ್ಕರ ಯಾರು ಕೆಲಸವನ್ನು ಮಾಡ್ತಾರೆ ಅವ್ರಿಗೆ ಓಟ್ ಹಾಕಿ ಅಂತ ನಂದು. ಯಾರು ನಿಮ್ಮ ಸಂಪರ್ಕದಲ್ಲಿದ್ದರು, ಯಾರು ಹಿಂದೆ ನಿಮಗೆ ಕೆಲಸವನ್ನು ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ, ಗುರುತಿಸಿ ಅನ್ನುವಂಥದ್ದೊಂದು ಬೇಡಿಕೆ ಇದೆ ನಂದಷ್ಟೇ. ಯಾರು ಬ್ಲೈಂಡ್ ವೋಟರ್ಸ್ ಆಗಬಾರ್ದು ಅಂತ.
ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಈ ಸಂದರ್ಶನಕ್ಕೆ ನೀಡಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ದಿನದ ಲೋಕಸಭಾ ಚುನಾವಣಾ ವಿಶೇಷ ಸಂದರ್ಶನ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಮಲ್ನಾಡ್ ಟಿವಿ. ಇದು ಕಾಫಿನಾಡಿನ ಜೀವಧ್ವನಿ.